ಅದು ಇನ್ನೂ ಆಗಿಲ್ಲ ನೀವು ಹೇಳ್ದಂಗೆ ಬಟ್ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಲ್ಲ ಹೇಟ್ ಸ್ಪೀಚ್ ಬಗ್ಗೆ ಆಗಲೇ ಭಾಳ ಸ್ಪಷ್ಟವಾದಂಥ ಮಾನದಂಡಗಳಿದೆ ಯಾವುದಕ್ಕೆ ನೀವು ಮಾಡ್ಬೋದು ಅಂದ್ಬಿಟ್ಟು ಅದರಲ್ಲಿ ಮಾಡಿರ್ತಾರೆ ಅದನ್ನ ನಾನು ನೋಡಿಲ್ಲ ಬಟ್ ಹೇಟ್ ಸ್ಪೀಚ್ ಮಾಡೋದು ಯಾಕಪ್ಪ ಇವರೆಲ್ಲರೂ ದ್ವೇಷ ಭಾಷಣ ಮಾಡೋದು ಯಾಕೆ ಇವರಿಗೆ ಇ ಇವರಿಗೆ ಈ ನಾಲ್ಕೈದು ಪದ ಯಾವುದು ಪಾಕಿಸ್ತಾನು ಮುಸಲ್ಮಾನು ಕಾಂಗ್ರೆಸ್ಸು ನೇರು ಇವೆಲ್ಲ ನಾಲ್ಕೈದು ಪದಗಳು ತೆಗ್ದುಬಿಟ್ರೆ ಇವ್ರಿಗೆ ಭಾಷಣನೇ ಬರೋದಿಲ್ಲ ಯಾಕೆ ದ್ವೇಷ ಭಾಷಣ ಮಾಡಬೇಕಿವ್ ಎಲ್ಲರೂ ಆಯ್ತಾಯ್ತು ತಗೊಳ್ಳಿ ಸಿ ಟಿ ಸಿ ಟಿ ರವಿ ಅವ್ರ ಕಡೆಯಿಂದ ನಾವೇನು ಕಲಿಯೋದಿಲ್ಲ ಅಮಾನತ್ ಮಾಡಿದ್ದೀವಲ್ಲ ಸರ್ ಆಯ್ತು ರೀ ಸಿ ಅವರು ರಾಜೀವ್ ಗೌಡ ಇರ್ಬೋದು ಯಾರು ಅವರೇನು ಎಮ್ ಎಲ್ ಎ ಅಲ್ಲ ಅಲ್ಲ ಏನು ಶಿಕ್ಷೆ ಕೊಡಬೇಕು ನಮ್ಮ ಪಾರ್ಟಿ ನಮ್ಮ ವ್ಯಾಪ್ತಿನಲ್ಲಿ ಏನಿದೆ ಅದು ನಾವು ಮಾಡಿದ್ದೇವೆ ಈಗ ಇದರಲ್ಲಿ ನಿಮ್ಮ ಮುನಿರತ್ನವರು ಜಾತಿ ನಿಂದನೆ ಕೇಸಿದೆ ಬಿ ಜೆ ಪಿ ಅವ್ರು ಬಂದು ಮಾತಾಡಿದಾರಾ ಸಿ ಟಿ ರವಿಯವರು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾಯ್ಸ್ ಸ್ಯಾಂಪಲ್ ಕೊಡಬಾರ್ದು ಅಂದ್ಬಿಟ್ಟು ಸ್ಟೇ ತಂದಿದ್ದಾರೆ ಏನಕ್ಕೆ ಏ ಯಾವ ಪದ ಬಳಕೆ ಮಾಡಿದ್ರು ಅವರು ಅಲ್ಲಿ ಕೌನ್ಸಿಲ್ನಲ್ಲಿ ಯಾಕೆ ವಾಯ್ಸ್ ಸ್ಯಾಂಪಲ್ ನೀವು ಹೇಳಿಲ್ಲ ಅಲ್ಲ ವಾಯ್ಸ್ ಸ್ಯಾಂಪಲ್ ಕೊಡಕ್ಕೇನು ಸುಪ್ರೀಂ ಕೋರ್ಟ್ ತನಕ ಹೋಗಿದೆ ಏನಾದರೂ ಮಾಡಿದಾರ ಅವರು ಒಬ್ಬ ಪಾಕ್ಸು ಅಕ್ಯೂಸ್ಡಿಗೆ ಇನ್ನಾನು ವೇದಿಕೆ ಮೇಲೆ ಕೂಡಿಸ್ಕೊಂಡು ಓಡಾಡ್ತಾರೆ ಇವರಿಂದ ನಾವು ಕಲಿಬೇಕಾ ರಾಜೀವ್ ಗೌಡ ಮಾಡಿದ್ದು ಯಾರು ಸಮರ್ಥನೆ ಮಾಡ್ಕೊತಾ ಇಲ್ಲ ಮಾಡೋಕ್ಕಾಗೋದು ಇಲ್ಲ ವಜಾ ಮಾಡಿದ್ದೀವಿ ಅವರಿಗೆ ಮಾಡಬೇಕಾಗ್ತದೆ ಅದಾಗ್ಲೇನು ಅದನ್ನು ಕೊಟ್ಟಿದ್ದೇವಲ್ಲ ನಾವು ದ ಪಾಯಿಂಟ್ ಹೇರಿ ಬಿ ಜೆ ಪಿ ಅವರಿಗೆ ಇವಾಗ ಇಷ್ಟೊಂದು ಕಾಳಜಿ ನೈತಿಕತೆ ಇದೆಯಾ ಅವ್ರಿಗೆ ಮಾತಾಡಕ್ಕೆ ಫಸ್ಟ್ ಅವರೆಲ್ಲ ಇರೋ ಪಾರ್ಟಿನಲ್ಲಿ ಅವ್ರದ್ದು ಒಂದು ತೀರ್ಮಾನ ತಗೋಣ ಹೇಳಿ ಅವ್ರ ಮೂರು ನಾಲ್ಕು ಜನದ ಬಗ್ಗೆ ನೋಡಿ ಮೊನ್ನೆ ರಾಜ್ಯಪಾಲರ ನಡೆ ಅಸಂವಿಧಾನಿಕ ಬಹಳ ಕ್ಲಿಯರ್ ಆಗಿ ಒನ್ ಸೆವೆಂಟಿ ಸಿಕ್ಸ್ ಇನ್ ಒನ್ ಸಿಕ್ಸ್ಟಿ ತ್ರೀ ಆರ್ಟಿಕಲ್ ವೈಲೇಟ್ ಆಗಿದೆ ಹಿಂದೆ ಆಯಿತು ನಾವು ಕೊಟ್ಟಿರುವಂಥ ಭಾಷಣದಲ್ಲಿ ಯಾವುದಾದರೂ ನಿಂದನೆ ಇದೆಯಾ ಕೇಂದ್ರ ಸರ್ಕಾರ ವಿರುದ್ಧ ಏನಾದರೂ ನಾವು ಅವಹೇಳನಕಾರಿ ಪದಗಳನ್ನು ಯೂಸ್ ಮಾಡಿದ್ದೀವ ಅಥವಾ ಕೇಂದ್ರ ಸರ್ಕಾರದ ವಿರುದ್ಧ ನಾವೇನಾದರೂ ಮಾತನಾಡಿದೀವಾ ಏನು ಅಂಶಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ಮೋದಿ ಅವರಿಗೆ ಹೋಗಿ ಲಿಖಿತ ಮೂಲಕ ಒಂದು ಸರಿ ಅಲ್ಲ ಮೂರು ಸರಿ ಕೊಟ್ಟಿದ್ದಾರೆ ನಾನು ಹೋಗಿ ಸಿ ಆರ್ ಪಾಟೀಲ್ ಅವರಿಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಭೇಟಿಯಾಗಿ ಏನು ಕೊಟ್ಟಿದ್ದೇನೆ ಕೃಷ್ಣ ಬೈರೇಗೌಡರು ನಿರ್ಮಲಾ ಸೀತಾರಾಮ ಅವರಿಗೆ ಏನು ಕೊಟ್ಟಿದ್ದೇನೆ ಕೊಟ್ಟಿದ್ದಾರೆ ಅದೇ ತಾನೇ ಇರೋದು ಭಾಷಣದಲ್ಲಿ ನೀವು ನೋಡಿದ್ದೀರಲ್ಲ ಹನ್ನೊಂದು ಪಾರ ಏನಾದರೂ ಅದರಲ್ಲಿ ತಪ್ಪಿದೆಯಾ ಹೇಳಿ ಜೆ ಜಿ ಎಮ್ನಲ್ಲಿ ಹದಿಮೂರು ಸಾವಿರ ಕೋಟಿ ರೂಪಾಯಿ ಅವ್ರದ್ದು ಬಾಕಿ ಇದೆ ನಾವು ಕೇಳಬಾರ್ದಾ ಹೇಳಿ ಯಾರು ದುಡ್ಡಿದ್ದು ನಿಮ್ಮ ದುಡ್ಡು ನಿಮ್ಮ ತೆರಿಗೆ ದುಡ್ಡು ಜಿ ಎಸ್ ಟಿ ಅಷ್ಟು ತಗೋತಾ ಇದ್ದಾರೆ ನಮ್ಮ ಹತ್ರ ಇನ್ಕಮ್ ಟ್ಯಾಕ್ಸ್ ಅಷ್ಟು ಕಟ್ಟಿಸ್ಕೊತಾ ಇದಾರೆ ನಮ್ಮ ಹತ್ರ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ನಮಗೆ ಹೆಚ್ಚು ಪಾಲ್ ಕೊಡುವಂತ ಕೇಳುತ್ತಪ್ಪ ಹೇಳಿ ಹದಿನೈದನೇ ಹಣಕಾಸು ನಮ್ಮ ಪಂಚಾಯತ್ಗಳಿಗೆ ಬಂದಿಲ್ಲ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೇಳುತ್ತಪ್ಪ ನಮಗೆ ರಾಜ್ಯದ ರಾಜ್ಯದ ಮೇಲೆ ಇವರೇನು ತೆರಿಗೆ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕೇಳತ್ತಪ್ಪ ಇವತ್ತು ವಿ ಬಿ ಗ್ರಾಮ್ ಜಿ ಬಿಲ್ ಆ್ಯಕ್ಟನ್ನು ಮ್ಯಾಂಡೇಟ್ರಿ ಮಾಡಿದ್ದಾರೆ ಕಡ್ಡಾಯ ಮಾಡಿದ್ದಾರೆ ನಲ್ವತ್ತು ಪರ್ಸೆಂಟು ನಮ್ಮ ಪಾಲ್ ಅದಕ್ಕೆ ಇದ್ರೆ ಸಂವಿಧಾನದ ಪ್ರಕಾರ ಕನ್ಸಲ್ಟೇಷನ್ ಆಗಬೇಕಾಗಿತ್ತು ಕನ್ಸಲ್ಟೇಷನ್ ಮಾಡಿದ್ದಾರೆ ನಮ್ಮ ಹತ್ರ ಒಂದು ವೇಳೆ ರಾಜ್ಯ ಸರ್ಕಾರಗಳು ಆ ನಲ್ವತ್ತು ಪರ್ಸೆಂಟ್ ಕೊಡೋಕ್ಕೆ ನಿರಾಕರಿಸಿದ್ರೆ ಸುಪ್ರೀಂ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು ಆರ್ಬಿಟ್ರೇಟರನ್ನು ನೇಮಕ ಮಾಡಿಬಿಟ್ಟು ನಮ್ಮ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡುವೆ ಇದು ಮಾಡ್ತದೆ ಏನೋ ಅವ್ರು ಒಂದು ಇಂಟರ್ವೆನ್ಷನ್ ಮಾಡ್ತಾರೆ ಆಗಿದ್ಯಾ ಅದು ಕನ್ಸಲ್ಟೇಷನ್ ಫೈನಾನ್ಸ್ ಕಮಿಷನ್ ಅವರು ಅವ್ರ ರಿಪೋರ್ಟ್ ಕೊಟ್ಟಾದ್ಮೇಲೆ ಮೂರು ತಿಂಗಳಾದ್ಮೇಲೆ ನಾಲ್ಕು ತಿಂಗಳಾದ್ಮೇಲೆ ಇದು ವಿ ಬಿ ಗ್ರಾಮ್ಜಿ ಬಿಲ್ ತರ್ತಾರೆ ವಿತ್ ಫೈನಾನ್ಷಿಯಲ್ ಮ್ಯಾಂಡೇಟರಿ ಫೈನಾನ್ಷಿಯಲ್ ಇಂಪ್ಲಿಫಿಕೇಶನ್ ಆನ್ ದ ಸ್ಟೇಟ್ ಆಫ್ ಫಾರ್ಟಿ ಪರ್ಸೆಂಟ್ ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಯಾವ ಕನ್ಸಲ್ಟೇಷನ್ ಮಾಡಿದ್ದಾರೆ ಅದನ್ನ ನಾವು ಜನರಿಗೆ ತಿಳಿಸತ್ತಪ್ಪ ಈಸ್ ದ ಹೆಡ್ ಆಫ್ ದ ಸ್ಟೇಟ್ ಅವರೇ ತಾನೇ ಹೇಳಬೇಕು ನಾವೇನು ಹೇಳಬೇಕು ನಾವು ಹೇಳ್ತೀವಿ ಆದರೆ ರಾಜ್ಯಪಾಲರ ನಡೆ ಭಾಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ನಿರ್ದೇಶನದ ಮೇಲೆ ನಡೆದಿದೆ ಅಂತ ಎದ್ದು ಕಾಣುತ್ತೆ ಒಂದು ವೇಳೆ ಈಗ ಮೂವತ್ತೇಳು ಸೆಕೆಂಡು ಅಷ್ಟೇ ಮಾತಾಡಿದವರು ಮೂವತ್ತೇಳು ಸೆಕೆಂಡ್ನಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡಿದ್ರು ಕನ್ನಡಿಗರ ಸಾಮರ್ಥ್ಯವನ್ನು ಅವಮಾನ ಮಾಡಿದ್ರು ನಮ್ಮ ವಿಧಾನಸ ಜಂಟಿ ವಿಧಾನಸಭೆ ಏನು ನಡೀತಾ ಇತ್ತು ಅದಕ್ಕೆ ಅವಮಾನ ಮಾಡಿದ್ರು ಮತ್ತೆ ವಿಶೇಷವಾಗಿ ರಾಷ್ಟ್ರಗೀತೆಯನ್ನು ಅವಮಾನ ಮಾಡಿದ್ರು ಏನು ಅವಸರ ಆಯ್ತಪ್ಪ ಹೋಗೋಕ್ಕೆ ಏನು ಅವಸರ ಇತ್ತು ಬಿ ಜೆ ಪಿ ಅವರು ನಾಚಿಕೆ ಬರಬೇಕು ಅವರಿಗೆ ಚರ್ಚೆ ಮಾಡ್ರಿ ಇದು ಉಲ್ಲಂಘನೆ ಆಗಿದೆ ಯಾಕೆ ಅಂತ ಕೇಳುಬಾರ್ದಂತೆ ನಾವು ಅವರಿಗೆ ಗೌರ್ನರ್ ಮುಖ್ಯ ರಾಷ್ಟ್ರಗೀತೆ ಮುಖ್ಯ ಅಲ್ಲ ಈ ಆಲೋಚನೆ ಎಲ್ಲಿಂದ ಬಂದಿದೆ ಅಂದರೆ ಅವರಿಗೆ ಆರ್ ಎಸ್ ಎಸ್ ಟ್ರೈನಿಂಗಿಂದ ಅದ್ಯಾವು ಜಗನ್ನಾಥ್ ಭವನ ಮತ್ತು ಕೇಶವ್ ಕೃಪಾ ಅಲ್ಲಿಂದ ನಾಗ್ಪುರಿಂದ ಇದು ಟ್ರೈನಿಂಗು ಧ್ವಜ ಬೇಡ ಗೀತೆ ಬೇಡ ಸಂವಿಧಾನ ಬೇಡ ಯಾಕೆ ರೀ ಚರ್ಚೆ ಮಾಡ್ತಾ ಇಲ್ಲ ಅದು ವಾಟ್ ವಾಸ್ ದ ಹರಿ ಗವರ್ನರ್ ಅವರು ಯಾಕೆ ಇನ್ನೂ ಒಂದು ಒಂದು ಎರಡು ಸೆಕೆಂಡ್ ನಿಂತು ಹೋಗ ನಿಂತಿದ್ರೆ ಬ್ಯಾಂಡ್ ಪ್ಲೇ ಮಾಡ್ತಾ ಇತ್ತು ಇವರು ಜೈ ಹಿಂದ್ ಜೈ ಕರ್ನಾಟಕ ಅಂದ್ಬಿಟ್ಟು ಇಳಿದ್ಬಿಟ್ಟು ಹೋಗೇ ಬಿಟ್ರು ಸಂವಿಧಾನಕ್ಕೆ ಎಷ್ಟು ಅಗೌರವ ಅಂದರೆ ನಮ್ಮ ಸ್ಪೀಚ್ನಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ ಅಂತ ಇದೆ ಜೈ ಸಂವಿಧಾನ ಓದಿಲ್ಲ ಏನಿದು ಇದು ಚರ್ಚೆ ಆಗಬಾರ್ದ ನೀವು ಹರಿಪ್ರಸಾದ್ ಅವ್ರ ಬಗ್ಗೆ ಚರ್ಚೆ ಮಾಡಬೇಕು ಶರತ್ ಬಚ್ಚೇಗೌಡ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಇದಾರೆಲ್ಲ ಫಸ್ಟ್ ಇನ್ಸಿಡೆಂಟ್ ಯಾವ್ದಾಗಿರೋದು ರಾಜ್ಯಪಾಲರ ಭಾಷಣ ಓದಿಲ್ಲ ಅದಾದ್ಮೇಲೆ ರಾಷ್ಟ್ರ ಗೀತೆಗೆ ಅವರು ನಿಂತ್ಕೊಂಡಿಲ್ಲ ಅದಾದ್ಮೇಲೆ ತಾನೇ ಹರಿಪ್ರಸಾದ್ ಅವರು ಶರತ್ ಅವರೆಲ್ಲ ಬಂದಿದ್ದು ಅಲ್ಲಿ ತಂತ ಅವ್ರದಿತ್ತ ಮಾನ್ಯ ರಾಜ್ಯಪಾಲರು ಭಾಷಣ ಮಾಡಬೇಕಾದ್ರೆ ನೀವು ನೋಡಿ ನಿಮ್ಮ ವಿಡಿಯೋನಲ್ಲಿ ಯಾರಾದರೂ ಒಬ್ಬ ಶಾಸಕನ ಮಾತಾಡಿದ್ನ ಒಂದನ ನಿಮಗೆ ಧ್ವನಿ ಕೇಳಿಸ್ತಾ ಇಲ್ಲ ಅವ್ರು ಯಾವಾಗ ಅವಸರದಿಂದ ಇಳಿದ್ರು ಅವಾಗ ಕೋಲ ಅಲ ಆಯ್ತು ಬಿ ಜೆ ಅವರು ಇದಕ್ಕೆ ಉತ್ತರ ಕೊಡ್ಲಿ ಅಂದ್ರೆ ಅವರು ರಾಷ್ಟ್ರಗೀತೆ ಬಗ್ಗೆ ಚರ್ಚೆ ಮಾಡಬಾರ್ದು ಪಾರ್ಲಿಮೆಂಟ್ನಲ್ಲಿ ಒಂದೇ ಭಾರ ಒಂದೇ ಮಾತರಂ ಬಗ್ಗೆ ಮೂರು ಮೂರು ದಿನ ಚರ್ಚೆ ಮಾಡಿದ್ರು ಏನು ಅವಶ್ಯಕತೆ ಇತ್ತಪ್ಪ ಬೆಂಗಾಲ್ ಎಲೆಕ್ಷನ್ ಇದೆ ಅಂತನಾ ಇದ್ರ ಬಗ್ಗೆ ಅವ್ರು ಏನು ಉತ್ತರ ಇಲ್ಲ ನೋಡಿ ಇವು ಬಿ ಜೆ ಪಿಯವರು ಆರ್ ಎಸ್ ಎಸ್ನ ಕೈಗೊಂಬೆ ಆರ್ ಎಸ್ ಎಸ್ ಇಲ್ಲ ಅಂದರೆ ಬಿ ಜೆ ಪಿ ಪ್ರಾದೇಶಿಕ ಪಕ್ಷಗಳಿಗಿಂತ ಕನಿಷ್ಠ ಆಗುತ್ತೆ ಬರೆದಿಟ್ಕೊಳ್ಳಿ ನೀವು ಬಿ ಜೆ ಪಿದ ಸ್ವಂತ ಬಲ ಇಲ್ಲ ಏನಿಲ್ಲ ಅದಕ್ಕೆ ಅವರಿಗೆ ರಾಷ್ಟ್ರ ಧ್ವಜ ನಮ್ಮ ರಾಷ್ಟ್ರ ಗೀತೆ ಮತ್ತು ನಮ್ಮ ಸಂವಿಧಾನದ ಬಗ್ಗೆ ಅವರಿಗೆ ಒಂದು ಚೂರು ಕೂಡ ಗೌರವ ಇಲ್ಲ ಅದು ಸದನದಲ್ಲಿ ಕಳೆದ ಎರಡು ದಿನ ಮೂರು ದಿನದಿಂದ ಎದ್ದು ಕಾಣ್ತಾ ಇದೆ ಫಸ್ಟ್ ಗೌರ್ ಆಯ್ತು ರೀ ಬಿ ಹರಿಪ್ರಸಾದ್ ವಜಾ ಮಾಡಿ ಏನಕ್ಕೆ ಗವರ್ನರಿಗೆ ಗವರ್ನರ್ ಹೋಗ್ತಾ ಇರ್ಬೇಕಾದ್ರೆ ನೀವು ನ್ಯಾಷನಲ್ ಅಡ್ಡ ಹಾಕೋದಲ್ಲ ಫಿಸಿಕಲಿ ಎಷ್ಟು ಬಂದಿದ್ರು ಏನಂತ ಹೇಳಿದ್ರು ನ್ಯಾಷನಲ್ ಅಂತ ಓದ್ರಿ ಸರ್ ಅಂತ ಹೇಳಿದ್ರು ಸಾರಿ ನ್ಯಾಷನಲ್ ಸ್ಪೀಚ್ ಓದಿ ನ್ಯಾಷನಲ್ ಅಂತ ಮುಗಿಸ್ಕೊಂಡು ಹೋಗಿ ಅನ್ನ ತಪ್ಪಾ ನೀವು ಅವ್ರಿಗೆ ಸಸ್ಪೆಂಡ್ ಮಾಡ್ತಾ ಇದ್ರೆ ಹರಿಪ್ರಸಾದ್ ಅವರು ಗೌರ್ನರಿಗೆ ಇನ್ಸಲ್ಟ್ ಮಾಡಿದ್ದೀರಾ ಅಂತ ಬಿ ಜೆ ಪಿ ಅವರು ಹರಿಪ್ರಸಾದ್ ಅವರಿಗೆ ಶರತ್ ಬ್ರಚ್ಚೇಗೌಡರಿಗೆ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರೆ ರಾಷ್ಟ್ರಗೀತೆಯನ್ನು ಅವಮಾನ ಮಾಡಿದಂಥ ಗೌರ್ನರಿಗೆ ಏನು ಮಾಡಬೇಕು ಸಂವಿಧಾನದಲ್ಲಿ ಮಾನದಂಡ ಕ್ಲಿಯರ್ ಇದೆ ಬಿ ಎನ್ ಎಸ್ ಎಸ್ನಲ್ಲಿ ಮಾನದಂಡ ಕ್ಲಿಯರ್ ಇದೆ ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಬಿ ಜೆ ಪಿ ಅವರು ದಿಸ್ ವಾಸ್ ರಿಯಾಕ್ಷನ್ ವಾಟ್ ವಾಸ್ ದಿ ಆ್ಯಕ್ಷನ್ ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ ಅದು ಮರ್ತೋಗ್ಬಿಟ್ಟಿದಾರಾ ಅವ್ರು ಯಾಕೆ ಮುಂದೆ ಬಂದರು ಸ್ಪೀಚ್ ಓದಿ ಸ್ವಾಮಿ ನ್ಯಾಷನಲ್ಯಾಂಥ ಮುಗ್ದಿಲ್ಲ ಸ್ವಾಮಿ ಅಂತ ಹೇಳಿದ್ರು ಅಲ್ಲಿ ಇವರು ಇದ್ರು ನನಗೆ ಅಲ್ಲಿ ಸಭಾಪತಿಗಳು ಹೇಳಿದ್ರಂತೆ ನ್ಯಾಷನಲ್ ಲಂತಿದೆ ಅಂತ ಬಿಟ್ಟೇ ಬಿಟ್ರಂತೆ ಅವರು ರಾಷ್ಟ್ರಗೀತೆಯನ್ನು ಅವಮಾನ ಮಾಡಿದವರಿಗೆ ನೀವೇನು ಭಾರತ ರತ್ನ ಕೊಡ್ತೀರಾ ಮಾನದಂಡ ಕ್ಲಿಯರ್ ಇದೆ ವಜಾ ಆಗಲೇಬೇಕು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ವಿಲ್ ಸಿ ನೋಡಿ ಇದು ಲೋ ಕಾನೂನು ಸಚಿವರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ ಪ್ರಸ್ತಾಪ ಮಾಡಿದ್ಮೇಲೆ ಅದನ್ನ ಗಮನಕ್ಕೆ ನಮ್ಮ ಸ್ಪೀಕರ್ ಅವರು ತಗೊಂಡಿದ್ದಾರೆ ನೋಡೋಣ ಏನಾಗುತ್ತೆ ಅಂತ